ದಸರಾ ಅಂತಕ್ಕಂಥದ್ದು ನಾಡಹಬ್ಬ, ಅನೇಕ ಶತಮಾನಗಳ ಪರಂಪರೆ ಇದ್ದಿದೆ. ವಿಶೇಷವಾಗಿ ಮೈಸೂರಿನಲ್ಲಂತೂ ದಸರಾ ಅಂದರೆ. ಆದರೆ ಈ ಬಾರಿಯ ದಸರಾದಲ್ಲಿ ಒಂದು ಸರ್ಕಾರ ಹೇಗೆಲ್ಲ ಕೆಟ್ಟದಾಗಿ ನಡ್ಕೊಳ್ತು, ಏನು ಅವರ ಲೂಟಿ ಬೇರೆ ಬೇರೆದರಲ್ಲಿ ಮುಂದುವರಿತಿತ್ತೋ ಆ ಲೂಟಿಯ ಕೆಲಸ ದಸರಾದಲ್ಲೂ ಮಾಡುವಂಥದ್ದು ಕೂಡ ಮಾಡಿದ್ರು. ದಸರಾದ ಒಳಗಡೆ ಇವತ್ತು ಕಾಳಸಂತೆಕೋರರು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ದಸರಾದ ಟಿಕೆಟ್ಗಳನ್ನ ಮಾರಾಟ ಆಯಿತು. ಬಹುಶಃ ಇಡೀ ಈ ಒಂದು ವಿಶ್ವ ನಮ್ಮ ಭೂಪಟದ ಒಳಗಡೆ ಮೈಸೂರು ದಸರಾ ಅಂತಕ್ಕಂಥದ್ದು ಬಹಳ ಮಹತ್ವ, ನಮ್ಮ ಟೂರಿಸಮ್ಗೆ ಬೇಕಾಗಿರ್ತಕ್ಕಂಥ ಪೊಟೆನ್ಷಿಯಲು. ಆದರೆ ಸರ್ಕಾರ ಎಷ್ಟು ಕೆಟ್ಟದಾಗಿ ನಡ್ಕೊಳ್ತು ಅಂದರೆ, ಮೊನ್ನೆ ವಿಶ್ವ ಪ್ರವಾಸೋದ್ಯಮ ದಿನ ಕೂಡ ಮರ್ತಂಗೆ ಮಾಡಿದ್ರು. ಇವತ್ತು ಯಾರೆಲ್ಲರೂ ಪಾಸ್ ತೆಗೆದುಕೊಂಡಿದ್ರು 6,000 ರೂಪಾಯಿ ಕೊಟ್ಟು, ಆ ಪಾಸ್ ತಗೊಂಡಂಥವ್ರಿಗೆಲ್ಲ ಒಳಗೆ ಪ್ರವೇಶ ಮಾಡದೇ ಇರೋ ಅಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂದರು. ಈ ಸಿದ್ದರಾಮಯ್ಯ ಮತ್ತು ಮಾದೇವಪ್ಪನವರ ಬಟ್ಟಿಂಗಿಗಳು, ಬಾಲ ಬುಡುಕರು ಈ ಜಾಗದ ಒಳಗಡೆ ಹೋಗಿ ಕೂತಿದ್ರು. ಸರ್ಕಾರನೇ ಕಾಳಸಂತೆಯಲ್ಲಿ ಟಿಕೆಟ್ ಮಾರಾಟ ಮಾಡಿಸ್ತು ತಮ್ಮ ಬೆಂಬಲಿಗರ ಮುಖಾಂತರ. ಇವತ್ತು ಇದಕ್ಕೆಲ್ಲ ಜವಾಬ್ದಾರಿ ಈ ಸರ್ಕಾರ. ಜನರ ಏನು ದುಡ್ಡಿನ ಬಗ್ಗೆ ಅದಕ್ಕೆ ಯಾರೂ ಒಂದು ಅಕೌಂಟಬಿಲಿಟಿ ಬೇಡವಾ? 6,000 ದುಡ್ಡು ಕೊಟ್ಟು ಪಾಸ್ ತಗೊಂಡವ್ರಿಗೆ ಒಂದು ಅಲ್ಲಿ ಒಂದು ಆಸನದ ವ್ಯವಸ್ಥೆ ಮಾಡಬೇಕು ಅಂತ ಕನಿಷ್ಠ ಸೌಜನ್ಯ ಇಲ್ಲದೆ ಮೊಮ್ಮಗನ ಜೊತೆ ಜೀಪ್ನಲ್ಲಿ ತಿರುಗೋ ಕೆಲಸ ಮಾಡಿದ್ರು. ಇದೇನಾ ಒಬ್ಬ ಉಸ್ತುವಾರಿ ಮಂತ್ರಿ ಕೆಲಸ? ಅಟೆಂಡ್ರು ಮಾಡ್ತಾರೆ ಆ ಕೆಲಸನ. ಮಾದೇವಪ್ಪ ಮಾಡೋದು ಬೇಡ, ಮಾದೇವಪ್ಪ ಮಾಡೋ ಕೆಲಸನ ಒಂದು ಸರ್ಕಾರಿಯ ಒಂದು ಕಚೇರಿಯ ಒಬ್ಬ ಗುಮಾಸ್ತ ಈ ಕೆಲಸ ಮಾಡ್ತಾರೆ. ಇವತ್ತು ಇಂಥ ಒಂದು ಕೆಟ್ಟ ಆಡಳಿತವನ್ನು ಈ ದಸರಾದ ಒಳಗಡೆ ಈ ಸರ್ಕಾರ ಮಾಡಿದೆ. ಇದಕ್ಕೆ ತತ್ಕ್ಷಣದಲ್ಲಿ ಇದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಆಗಬೇಕು, ಕ್ರಿಮಿನಲ್ ದಾವೆ ಹೂಡಬೇಕು. ಯಾರೆಲ್ಲ ಈ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರಿದ್ದಾರೆ ಇವರೆಲ್ಲರನ್ನ ಬಂಧನ ಆಗಬೇಕು. ಯಾರು ಅವರೆಲ್ಲರೂ ತತ್ಕ್ಷಣದಲ್ಲಿ ಗ್ರಾಹಕ ಕೋರ್ಟು ಸುಮೋಟೋ ಈ ಕೇಸ್ ತೆಗೆದುಕೊಳ್ಬೇಕು. ಕನ್ಸ್ಯೂಮರ್ ಕೋರ್ಟ್ ಇದನ್ನು ತೆಗೆದುಕೊಂಡು ಅವರಿಗೆ ಪರಿಹಾರವನ್ನು ಕೊಡಬೇಕು. ಯಾರೆಲ್ಲರೂ 6,000 ಕೊಟ್ಟು ಹೋಗಿದ್ರು ಅವರಿಗೆ ಪರಿಹಾರವನ್ನು ಕೊಡಬೇಕು. ಸರ್ಕಾರ ಬಹುಶಃ ಇಡೀ ದೇಶದಲ್ಲಿ ಇಷ್ಟು ಕೆಟ್ಟ ರೀತಿಯಲ್ಲಿ ಒಂದು ನಾಡ ಹಬ್ಬವನ್ನು ನಡೆಸೋದು ಸುತಾರಾಮಲ್ಲ. ಯಾಕಂದರೆ ಅವರಿಗೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲ, ಮಾದೇವಪ್ಪಂಗೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲ, ಅವ್ರಿಗೆ ಯಾವ ಈ ಹಿಂದೂ ಧರ್ಮದ ಆಚರಣೆ ಬಗ್ಗೆ ನಂಬಿಕೆ ಇಲ್ಲ. ತೋರ್ಪಡಿಸೋಕ್ಕೋಸ್ಕರ ಮಾಡಿರುವಂಥ ದಸರಾ, ಲೂಟಿ ಮಾಡೋಕ್ಕೋಸ್ಕರ ಮಾಡಿರೋ ದಸರಾ, ಎಲ್ಲದರಲ್ಲಿ ಕಲಾವಿದರಲ್ಲಿ ಹಣ ಲೂಟಿ ಮಾಡಿದ್ದಾರೆ, ಊಟದಲ್ಲಿ ಲೂಟಿ ಮಾಡಿದ್ದಾರೆ, ಇಂಥದ್ರಲ್ಲಿ ಲೂಟಿ ಮಾಡಿಲ್ಲ ಅಂತಲ್ಲ, ಟಿಕೆಟಲ್ಲೂ ಲೂಟಿ ಮಾಡೋ ಸ್ಥಿತಿಗೆ ಈ ಸರ್ಕಾರ ಹೋಗಿರುವಂಥದ್ದು ನಿಜಕ್ಕೂ ದುರದೃಷ್ಟಕರ. ಈ ಇಡೀ ಎಲ್ಲ ಅವಸನ್ನಕ್ಕೆ ಕಾರಣ ಡಾಕ್ಟರ್ ಮಹಾದೇವಪ್ಪನವರು.
ಅಲ್ಲ, ಕಾನೂನು ಮತ್ತು ಸಂವಿಧಾನದ ಬಗ್ಗೆ ಅರಿವು ಇರುವಂಥ ಮಾದೇವಪ್ಪನವರೇ ಈ ರೀತಿ ಮಾಡಿದ್ರೆ ನನಗೆ ಅದು ಅರಿವು ಇರಲಿಲ್ಲ.
ಅದೇ
ನಮ್ಗೆ ಗೊತ್ತಾಗ್ಲಿಲ್ಲ ಅನ್ನೋ ಮಾತು.
ನೋಡಿ, ಅದೇ ಹೇಳತ್ತಂಥದ್ದು. ಇಂಗ್ಲೀಷ್ನಲ್ಲಿ ಒಂದು ಹೇಳ್ತಾರೆ, ಭೂತದ ಬಾಯಿನಲ್ಲಿ ಭಗವದ್ಗೀತೆ ಅಂತ. ಮಿಕ್ಕಿದ್ದ ಸಂದರ್ಭದಲ್ಲಿ ಮಾದೇವಪ್ಪನವರು ಮಾತೆತ್ತರೆ ಅಂಬೇಡ್ಕರು ಆಶಯ, ಸಂವಿಧಾನ, ಅದ್ರದ್ದು ಮೊದಲ ಪ್ರಸ್ತಾವನೆ ಇವೆಲ್ಲ ಮಾತನಾಡೋ ಅಂಥವ್ರು ಸ್ವತಃ ಅವರು ಕಾರ್ಯನಿರ್ವಹಣೆ ಮಾಡೋ ಸಂದರ್ಭದ ಒಳಗಡೆ ಅದರ ವಿರುದ್ಧವಾಗಿ ಆ ಸಂವಿಧಾನದ ರೀತಿ ಒಳಗಡೆ ಅವರು ನಡ್ಕೊಳ್ಳೋ ಅಂಥದ್ದು ನಮ್ಮ ಕಣ್ಮುಂದೆ ಕಂಡಿರೋ ಅಂಥದ್ದು. ಯಾವುದೇ ಇಶ್ಯೂ ತೆಗೆದುಕೊಳ್ಳಿ ನೀವು, ಇವತ್ತು ಅವರ ಮೊಮ್ಮಗನ ತೆಗೆದುಕೊಂಡು ಮೆರೆಸಿದ್ರಲ್ಲ, ಅದನ್ನು ಕೇಳಿ ಅದು ಪ್ರೋಟೋಕಾಲಿಗೆ ಭಾಗ ಇಲ್ಲ ಅಂತೇಳಿ. ಮಗನ ಕರ್ಕೊಂಬರೋದು ಪ್ರೋಟೋಕಾಲನ್ನ? ಹಿಂದೆ ಅಲ್ಲಿ ವಿಧಾನಸೌಧದ ಮೆಟ್ಟಿಲ ಮೇಲೆ RCB ದುರಂತ ಆದಾಗ ಇವರೆಲ್ಲ ಸಿದ್ದರಾಮಯ್ಯನ ಮೊಮ್ಮಕ್ಕಳು, ಜಮೀರನ ಮಕ್ಕಳುಗಳು, ಮಾದೇವಪ್ಪನ ಮಕ್ಕಳುಗಳು, ಇವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ 5 ವರ್ಷ ಈ ರಾಜ್ಯವನ್ನು ಅವ್ರ ಕೈಲಿ, ಅವ್ರ ಮನೆ ಆಸ್ತಿ ಇದು, ಏನು ಬೇಕಿದ್ದು ಮಾಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಲ್ಲ, ಇದು ಜಂಗಲ್ ರಾಜ್ ಅಲ್ಲ ಕರ್ನಾಟಕ. ಅವ್ರಿಗೆ ಯಾವುದೋ ಅಧಿಕಾರ ಶಾಶ್ವತ ಅನ್ಕೊಂಡ್ಬಿಟ್ಟಿದ್ದಾರೆ ಯಾರು ಮಾದೇವಪ್ಪನವರು, ಸಿದ್ದರಾಮಯ್ಯನವರು. ಕಾಲಚಕ್ರ ಉರುಳತ್ತೆ. ಯಾರು ಓಟ್ ಕೊಟ್ಟಿದ್ರೋ ಅವರು ನಿಮ್ಮನ್ನು ತಿರಸ್ಕಾರನೂ ಮಾಡ್ತಾನೆ, ನೆನಪಿರಲಿ.
ಅಧಿಕಾರಿಗಳ ಮನಸ್ಥಿತಿನೂ ಆ ರೀತಿ ಇದೆ ಸರ್.
ಅಧಿಕಾರಿಗಳು ಖಂಡಿತ ಆಗ್ಲೂ ನೋಡಿ, ಮೈಸೂರಿನ ಪೂರ್ಣ ಅಧಿಕಾರಿಗಳು ಅವರ ಬೇಕಾಗಿರ್ತಕ್ಕಂಥ ಬಾಲ ಬುಡುಕರನ್ನ ಒಂಥರ ವ್ಯಾಂಟೇಜ್ ಪಾಯಿಂಟ್ನಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಅವರ ಹಣತಿಯಂತೆ ಇವರೆಲ್ಲ ಮಾಡ್ತಾರೆ. ಈ ಅಧಿಕಾರಿಗಳಿಗಾರು ತಲೆಯಲ್ಲಿ ವಿವೇಕ ಇರಬೇಕು. ಸರ್ಕಾರ ಬರುತ್ತೆ, ಬದಲಾಗತ್ತೆ, ಹೋಗುತ್ತೆ. ನಾವು ಕಾನೂನು, ಸಂವಿಧಾನ, ಕಾರ್ಯಾಂಗದ ಅನುಸಾರ ಕಾರ್ಯ ಮಾಡಬೇಕು ಅಂತ ಅದರ ಪ್ರಜ್ಞೆ ಇಲ್ಲದೆ ಈ ಅಧಿಕಾರದಲ್ಲಿರೋರನ್ನ ಮೆಚ್ಚಿಸೋಕ್ಕೆ ಕಾನೂನನ್ನು ಮೀರಿದ್ರು ತಮ್ಮ ಕಣ್ಮುಂದೆ ನಡೀತಾ ಇದ್ದರೂ ಕೂಡ ಅದನ್ನು ಸರಿ ಮಾಡದೇ ಇರೋ ಅಷ್ಟು ಒಂದು ನಿರ್ಲಜ್ಜ ಆಡಳಿತ ಮಾಡ್ತಾರೆ ಅಂದರೆ ಇವರೆಲ್ಲ ಯಾವ ಸೀಮೆಗೆ IAS ಆಗಬೇಕು, ಇವ್ರು ಯಾವ ಸೀಮೆಗೆ KAS ಆಗಬೇಕು, ಇವ್ರು ಯಾಕೆ ಅಧಿಕಾರಿ ಆಗಬೇಕು? ಇವ್ರು ಸರಿಗೆ ಒಂದು ಕಾನೂನಿನ ಒಂದು ಸರ್ಕಾರದ ಒಂದು ಕೆಲಸ ಸರಿಗೆ ಮಾಡಲಿಲ್ಲ ಅಂದರೆ ಇವರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀರಿ ಅಂದರೆ ಇವ್ರು ಯಾವ ಸೀಮೆ ಅಧಿಕಾರಿಗಳು ಇವರು?